ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಯಾಕಂದರೆ ಇವತ್ತಿನ ಸಂಡೇ ದಿನ ಶುಂಠಿಯ ರೇಟನ್ನು ಶೇರ್ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗಿ, ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ವಿಡಿಯೋ ಪೂರ್ತಿ ನೋಡಿ, ಪ್ಲೀಸ್ ಪ್ಲೀಸ್ ವಿಡಿಯೋ ಪೂರ್ತಿ ನೋಡಿ. ಯಾಕಂದರೆ ನಾನು ಸುಳ್ಳು ಮಾಹಿತಿ ಕೊಡ್ತಾಯಿದ್ದೀನಿ ಅಂತೇಳಿ ತಮಗೆ ತಾವು ತಿಳಿದಿರಬಹುದು. ನಾನು ಸುಳ್ಳು ಮಾಹಿತಿ ಕೊಡ್ತಾ ಇಲ್ಲ. ಯಾಕಂದರೆ ಬ್ಯಾಡ್ ಬ್ಯಾಡ್ ಕಮಿಟ್ ಹಾಕ್ತಾಯಿದ್ದೀರಿ, ಬ್ಯಾಡ್ ಕಮಿಟ್ ಹಾಕೋದು ಮಾಡಬೇಡ್ರಿ. ಯಾಕಂದರೆ ನಾನು ಸುಳ್ಳು ಮಾಹಿತಿ ಕೊಡೋದಿಲ್ಲ. ನಾನು ಎಲ್ಲ ಕಡೆಗೆ ಮಾರ್ಕೆಟು ನಮ್ಮ ಟೆಂಡರ್ದವ್ರು ಇದ್ದಾರೆ, ಅದನ್ನು ನಾನು ಕೇಳಿಕೊಂಡೇ ನಾನು ಮಾ ರೇಟನ್ನು ಶೇರ್ ಮಾಡೋದು. ನೀವು ನೀವೇ ರೈತರನ್ನೋದನ್ನು ವಿಶೇಷ ಅಲ್ಲ, ನಾನು ರೈತ, ತಾವು ರೈತ, ನಾನು ರೈತ. ನನಗೆ ನಿನ್ನ ನಿಮಗೆ ಎಷ್ಟು ನೋವು ಆಯ್ತು ನಮಗೂ ಅಷ್ಟೇ ನನಗೆ ನೋವು. ನಾನು ಒಂದು ರೈತನೇ ತಮಗೆ, ಅದಕ್ಕಾಗಿ ನಾನೆಲ್ಲನೂ ಶೇರ್ ಮಾಡ್ತಾಯಿದ್ದೀನಿ, ಒಳ್ಳೆಯ ಮಾಹಿತಿ ಕೊಡ್ತಾಯಿದ್ದೀನಿ. ವಿಡಿಯೋ ಪೂರ್ತಿ ನೋಡ್ತಾಯಿರಿ. ಬೇಡ ಕಮಿಟ್ ಹಾಕೋದು, ಅವ್ರದ್ದು ನಂಬರ್ ಕೊಡು, ನಿನ್ನ ನಂಬರ್ ಕೊಡು. ನಾನೇನು ಮಾರಾಟ ಮಾಡುವಲ್ಲ, ನಾನೇನು ಬೋರ್ಕರಲ್ಲ, ನಾನೇನು ಯಾವುದು ವಿಷಯದವಲ್ಲ. ಆದರೆ ನಮ್ಮ ರೈತರಿಗೆ ಒಂದು ಖುಷಿ, ನನಗೆ ಒಂದು ಖುಷಿ, ಏನೋ ಇವತ್ತು ಶುಂಠಿ ರೇಟ್ ಇಷ್ಟೈತಿ ನಮ್ಮ ಕರ್ನಾಟಕದಲ್ಲಿ, ಆಯಾಯ ಜಿಲ್ಲಾದಲ್ಲಿ ಎಷ್ಟೈತಿ ಏನು ಅನ್ನೋಂಥ ಸ್ವಲ್ಪ ಶೇರ್ ಮಾಡ್ತಾಯಿದ್ದೀನಿ. ತಾವು ಯಾವ ಮಾರ್ಕೆಟಿಗೆ ಹೋಗ್ತೀರಿ ಅಲ್ಲನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮಗೆ ರೇಟ್ ಬಂದಷ್ಟು ನೀವೇ ಬಿಡ್ತೀರಿ, ನನಗೇನು ಕೇಳಿ ನೀವು ಬಿಡಲ್ಲ. ಆದಷ್ಟು ಮಟ್ಟಿಗೆ ಇಷ್ಟನ್ನು ಮ್ಯಾಕ್ಸಿಮಮ್ ಮಿನಿಮಮ್ ಎಷ್ಟು ಓಡ್ತಾಯಿದೆ ನಾನು ತಿಳಿಸ್ತಾ ಇದ್ದೀನಿ, ಎಷ್ಟು ಟೆಂಡರ್ ಆಗ್ತಾಯಿದೆ ದಿನ ದಿನ ನಿತ್ಯ ಅದನ್ನು ತಿಳಿಸ್ತಾ ಇದ್ದೀನಿ, ಒಳ್ಳೆಯ ಮಾಹಿತಿ ಕೊಡ್ತಾಯಿದ್ದೀನಿ. ನಮ್ಮ ಎಲ್ಲ ರೈತರಂದರೆ ನಾನು ರೈತ, ತಾವು ರೈತ. ನಾನೇನು ಬೋರ್ಕರಲ್ಲ, ನಾನೇನು ಒಂದು ಇದ್ರದವ ಅಲ್ಲ. ನಾನು ನಾನು ಹೊಲದಲ್ಲಿ ಕೆಲಸ ಮಾಡಿ ಹೊಲದಲ್ಲಿ ಎಲ್ಲ ನಾವು ಸಣ್ಣ ರೈತರೇ. ಅದಕ್ಕಾಗಿ ಒಂದು ಒಳ್ಳೆಯ ವಿಷಯನೂ ಕೊಡ್ತಾಯಿದ್ದೀನಿ. ಏನೋ ನನಗೊಂದು ಸಪೋರ್ಟ್ ಮಾಡ್ತೀರಂತೇಳಿ ಒಳ್ಳೆಯ ವಿಷಯ ಕೊಡ್ತಾಯಿದ್ದೀನಿ. ತಾವೆಲ್ಲರೂ ವಿಡಿಯೋ ಪೂರ್ತಿ ನೋಡಿ, ನನಗೆ ಸ್ವಲ್ಪ ಹೆಲ್ಪ್ ಮಾಡಿ. ವಿಡಿಯೋ ನೋಡಿ ನೋಡಿ ಇವತ್ತಿನ ರೇಟ್ ಇಷ್ಟು ಅನ್ನೋದು ತಮಗೂ ಗೊತ್ತಾಗ್ತದೆ, ನನಗೂ ಗೊತ್ತಾಗ್ತದೆ. ಎಲ್ಲ ಈರುಳ್ಳಿ ಹೆಂಗೆ, ಟೊಮೆಟೊ ಹೆಂಗೋ ಸ್ವಲ್ಪ ನಾವು ರೇಟ ಶೇರ್ ಮಾಡ್ತಾಯಿದ್ದೆವು. ನಾನು ರೈತ ಅಂದರೆ ನಾನು ಶೇರ್ ಮಾಡಲೇಬೇಕಾಗ್ತದೆ. ಇನ್ನೊಬ್ಬರು ನನ್ನ ರೈತ ಅಂದರೆ ನಮ್ಮ ಅಣ್ಣ ತಮ್ಮಂದಿರ ಥರನೇ ಹಾಗೆ. ಅದಕ್ಕೆ ತಾವೆಲ್ಲರೂ ಸಹಕರಿಸಿ ಎಲ್ಲ ವಿಡಿಯೋವನ್ನು ಪೂರ್ತಿ ನೋಡಿ, ಬ್ಯಾಡ್ ಕಮೆಂಟ್ ಹಾಕಬೇಡಿ. ಬ್ಯಾಡ್ ಕಮೆಂಟ್ ಹಾಕೋದ್ರಿಂದ ಏನೂ ಸಹ ಇದು ಆಗಲ್ಲ. ಮತ್ತು ತಾವು ಈ ಆ ಮಾರ್ಕೆಟ್ದು ಈ ಮಾರ್ಕೆಟ್ದು ನಂಬರ್ ಕೊಡಿ ಅಂತಾರೆ, ನಂಬರ್ ಕೊಡ್ತೀನಿ, ಆದರೆ ಅವರು ರಿಸೀವ್ ಮಾಡಲ್ಲ. ನಮಸ್ತೆ, ನಮಸ್ತೆ, thank you.